ಕಲ್ಲಿದ್ದು ಕೀಳ್ತಾ ಇದೀವಾ? ಬಿಲ್ಡಿಂಗ್ ಕಟ್ಬಿಟ್ಟು ಫ್ಯಾಕ್ಟರಿ ಮಾಡಿದೀವಾ? ಗಣಿಗಾರಿಕೆ ಮಾಡ್ತಾ ಇದೀವಾ?
ರೈತರ ಮಾರಣ ಹೋಮ, ಇಡೀ ಕುಟುಂಬನೇ ಆತ್ಮಹತ್ಯೆ ಮಾಡ್ಕೊತದೆ.
ವಿಷ ಕುಡಿದು ಸತ್ತಾಗ ಸಾವು ಮಾಡಕ್ ಬಂದಾರ ಅವರು. ನಾವೇನಾರು ಅಕ್ರಮವಾಗಿದ್ರೆ ದಯವಿಟ್ಟು ವಶಪಡಿಸ್ಕೊಳ್ಳಿ.
ರೈತರ ಸಾಲು ಸಾಲು ಹೆಣಗಳು ಬೀಳುವುದು ಖಂಡಿತ.
ಚುನಾವಣೆಗಳಲ್ಲಿ ಎಲ್ಲಾನು ಬಹಿಷ್ಕಾರ ಮಾಡ್ತೀವಿ. ಸಾಮೂಹಿಕ ಆತ್ಮಹತ್ಯೆ ನಡೀತದೆ ಊರಲ್ಲಿ.
ಇದಕ್ಕೆ ಅರಣ್ಯ ಇಲಾಖೆಯವರು ಹಾಗೂ ಈ ಸರ್ಕಾರ ಕಾರಣ ಆಗುತ್ತೆ.
ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿನ ಗಡಿ ಗ್ರಾಮವಾಗಿರುವಂತಹ ಕಣಿಯನುಂಡಿಯ ರೈತರಲ್ಲಿ ಈಗ ಬಹಳ ದೊಡ್ಡ ಆತಂಕ ಮನೆ ಮಾಡಿದೆ. ಅರಣ್ಯ ಇಲಾಖೆ ಒಂದು ತಿಂಗಳ ಹಿಂದಷ್ಟೇ ಒಂದು ನೋಟಿಸನ್ನು ಜಾರಿ ಮಾಡಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಎಕರೆ ಭೂಮಿಯನ್ನು ಮೀಸಲು ಅರಣ್ಯವನ್ನಾಗಿಸುವಂತಹ ಕೆಲಸಕ್ಕೆ ಮುಂದಾಗಿದೆ. ಅದಕ್ಕೋಸ್ಕರ ಒಬ್ಬ ನಿವೃತ್ತ ಕೆ ಎ ಎಸ್ ಅಧಿಕಾರಿಯನ್ನು ನೇಮಕ ಮಾಡಿ ಅದನ್ನು ವರದಿಯನ್ನು ತರಿಸ್ಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗಿದೆ. ಇದು ಇಲ್ಲಿನ ರೈತರಿಗೆ ಈಗ ಬಹಳ ದೊಡ್ಡ ಸಂಕಷ್ಟವನ್ನು ತಂದಿರುವಂಥದ್ದು. ಈ ಭೂಮಿಯನ್ನೇ ನಂಬಿಕೊಂಡು ಐವತ್ತು ಅರವತ್ತು ವರ್ಷಗಳಿಂದ ಇಲ್ಲಿ ಅವರು ವ್ಯವಸಾಯನ ಮಾಡಿಕೊಂಡು ಜೀವನವನ್ನು ಕಟ್ಕೊಂಡಿದ್ದಾರೆ. ಒಂದು ವೇಳೆ ಇದು ಮೀಸಲು ಅರಣ್ಯವಾಗಿ ಬದಲಾದರೆ ಇಡೀ ಊರಿಗೆ ಊರೇ, ಇಡೀ ಊರಿನ ರೈತರೇ ಕಂಗಾಲಾಗಬೇಕಾಗತ್ತೆ, ಅವರೆಲ್ಲರೂ ಗುಳೆ ಹೋಗಬೇಕಾಗತ್ತೆ, ಬೇರೆ ಯಾವ ಆಸ್ತಿಯೂ ಇಲ್ಲದಂತಹ ಸ್ಥಿತಿಗೆ ನಿಲ್ಲಬೇಕಾಗತ್ತೆ. ಇದು ಅವರ ಆತಂಕ. ಸರ್ ನಮಸ್ಕಾರ. ಈಗ ಅರಣ್ಯ ಇಲಾಖೆ ಒಂದು ನೋಟಿಸನ್ನು ಜಾರಿ ಮಾಡಿದೆ ತಮ್ಮ ಗ್ರಾಮದ ಗ್ರಾಮಸ್ಥರಿಗೆ, ಗ್ರಾಮದ ರೈತರಿಗೆ. ಏನಾದರೂ ವಿಶೇಷ, ಏನಾದ್ರದ ಆ ವರದಿಯ ಅಥವಾ ನೋಟಿಸಿನ ವಿಚಾರ ಏನು ಸರ್?
ನೀವೇನಾದರೂ ಬಲವಂತವಾಗಿ ನಮ್ಮನ್ನು ಕಿತ್ಕೊಳ್ಳೋಕೆ ಬಂದರೆ, ನಮ್ಮ ಜಮೀನುಗಳನ್ನ ಕಿತ್ಕೊಳ್ಳೋಕೆ ಬಂದರೆ ನೀವು ಅಷ್ಟು ಸುಲಭದಲ್ಲಿ ಕಿತ್ಕೊಳ್ಳೋಕ್ಕಾಗಲ್ಲ. ನಮ್ಮ ರೈತರ ಮ ಹೆಣಗಳ ಮೇಲೆ ನೀವು ಹೋಗ್ಬೇಕಾಯ್ತದೆ ಕಿತ್ಕೊಳ್ಳಿಕ್ಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದು ಇದು ಯಾವುದೇ ಒಂದು ಬೆದರಿಕೆ ಮಾತು ಅಂತ ದಯವಿಟ್ಟು ತಿಳ್ಕೊಬೇಡಿ. ಈಗಾಗಲೇ ಒಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗಿದ್ದಾರೆ, ಅವರು ಆಸ್ಪತ್ರೆಯಲ್ಲಿದ್ದಾರೆ. ಮತ್ತೆ ನೀವೇನಾದರೂ ಈ ಗ್ರಾಮಕ್ಕೆ ಸ್ವಾಧೀನ ಪಡಿಸ್ಕೊಳ್ಳಿಕ್ಕೆ ಏನಾದರೂ ಅಧಿಕಾರಿಗಳನ್ನ ಪೊಲೀಸ್ ಸಪೋರ್ಟ್ನ ತಗೊಬಂದರೆ ರೈತರ ಮಾರಣ ಹೋಮ ನಡೆಯಲಿದೆ. ರೈತರ ಮಾರಣ ಹೋಮ, ಇಡೀ ಕುಟುಂಬನೇ ಆತ್ಮಹತ್ಯೆ ಮಾಡ್ಕತ್ತದೆ. ಇದು ನಿಮಗೆ ಬೆದರಿಕೆಯಲ್ಲ, ಯಾವುದೇ ಯಾವುದೇ ಒಂದು ಇದು ಉದ್ವೇಗಕ್ಕೂ ಒಳಗಾಗಿ ಹೇಳ್ತಾ ಇರೋ ಮಾತಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರೈತರ ಸಾಲು ಸಾಲು ಹೆಣಗಳು ಬೀಳುವುದು ಖಂಡಿತ. ಇದಕ್ಕೆ ಅರಣ್ಯ ಇಲಾಖೆಯವರು ಹಾಗೂ ಈ ಸರ್ಕಾರ ಕಾರಣ ಆಗುತ್ತೆ. ಇದು ದೊಡ್ಡ ದುರಂತಕ್ಕೆ ಕಾರಣ ಆಗುತ್ತೆ ಈ ಕರ್ನಾಟಕ ಸರ್ಕಾರದಲ್ಲಿ. ಹಾಗಾಗಿ ದಯವಿಟ್ಟು ಎಚ್ಚರಿಸಿ, ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡಿ. ಇಲ್ಯಾರು ರೈತರು ಸಾಹುಕಾರರಿಲ್ಲ, ಒಂದು ಎಕರೆ ಎರಡು ಎಕರೆ ಜೀವನ ಮಾಡ್ಕೊಂಡು ಜೀವನ ಮಾಡ್ತಾ ಇರೋರು, ಅವರ ಸಮಾಧಿ ಮೇಲೆ ನೀವು ಗಿಡ ನೆಡಕ್ಕೆ ಬರಬೇಡಿ. ಬೇ ಬೇಜಾನಿದೆ ನೆಡಿ ನೆಡಿ ಸ್ವಾಮಿ, ಬೇಜಾನಿದೆ ನೆಡಿ. ನೀವು ಇಲ್ಲೇ ನೆಡಬೇಕಾಗಿಲ್ಲ, ರೈತರ ಭೂಮಿಲಿ ನೆಡಬೇಕಾಗಿಲ್ಲ, ರೈತರ ಕೃಷಿ ಭೂಮಿ ಮೇಲೆ ನೆಡಬೇಕಾಗಿಲ್ಲ. ನೀವು ಬಿದ್ದೈತೆ ಬೇಕಾದಷ್ಟು. ದೊಡ್ಡ ದೊಡ್ಡ ವ್ಯಕ್ತಿಗಳು ತಿಮ್ಮಿಂಗಿಲಗಳು ನುಂಗಿ ಸಾವಿರಾರು ಎಕರೆ ನುಂಗಿದ್ದಾರೆ ಸ್ವಾಮಿ. ಅದು ನಿಮ್ಗೆ ಗೊತ್ತಿಲ್ವಾ ಸ್ವಾಮಿ? ಸರ್ಕಾರಕ್ಕೆ ಗೊತ್ತಿಲ್ವಾ? ಸಾವಿರಾರು ಎಕರೆ ನೂರಾರು ಎಕರೆ ಇದೆ.
ಕಿತ್ಕೊಳ್ಳಿ ಹೋಗಿ ಅಲ್ಲಿ. ಯಾಕೆ ಅರ್ಧ ಎಕರೆ ಕಿತ್ಕೊಳಕ್ ಬರ್ತೀರಿ? ಯಾಕೆ ಒಂದು ಎಕರೆ ಕಿತ್ಕೊಳಕ್ ಬರ್ತೀರಿ? ಆ ರೈತರು ಅಂದ್ರೆ ಅಷ್ಟು ಕಳಪೆನಾ? ಅವ್ರ ಜೀವನದ ಮೇಲೆ, ಅವ್ರ ಹೆಣದ ಮೇಲೆ ನೀವು ನಡಿ ಗಿಡ ನೆಡ್ಬೇಕಾ? ನೆಡ್ತೀರಾ? ನೆಡಿ, ನಾವೇ ನೆಡ್ತೀವಿ ಸ್ವಾಮಿ, ನಾವು ನೆಡ್ತೀವಿ. ಈಗ ನಾನೊಬ್ಬ ರೈತ, ನಾನೊಬ್ಬ ರೈತ ಸಾವಿರಾರು ಗಿಡಗಳನ್ನ ನೆಟ್ಟು ಬೆಳೆಸಿದ್ದೀನಿ ನಾನು. ನೀವೇ ನೆಡಬೇಕಾಗಿಲ್ಲ ಅರಣ್ಯನ. ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅರಣ್ಯ ಬೆಳೆಸೋದೇನು ಅಂತ. ಅರಣ್ಯ ಇದ್ದರೆ ರೈತರಿಗೆ ಒಳ್ಳೇದು. ಬನ್ನಿ, ನಾನು ತೋರಿಸ್ತೀನಿ, ಸಾವಿರಾರು ಗಿಡಗಳನ್ನ ಬೆಳೆಸಿದ್ದೀನಿ, ನಾವು ಬೆಳೆಸಿದ್ದೀವಿ ಸ್ವಾಮಿ. ಇಲ್ಲಿ ನೋಡಿ ಸ್ವಾಮಿ, ಇದೆಲ್ಲ ಇದೆಲ್ಲ ಮರ ಗಿಡಗಳೆಲ್ಲ ಫಾರೆಸ್ಟಿಗೆ ಸಂಬಂಧಪಟ್ಟಿದ್ದೆ ತಾನೆ. ನಮ್ಮ ಭೂಮಿಲಿ ನಾವು ಬೆಳೆಸಿದ್ದೀವಿ. ದಯವಿಟ್ಟು ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ, ರೈತರ ಸಮಾಧಿ ಮೇಲೆ ನೀವು ಗಿಡ ನೆಡಕ್ಕೆ ಬರಬೇಡಿ.
ಏನು ನಮ್ಮ ಗ್ರಾಮಸ್ಥರು ಏನು ಮಾಡಿದ್ದಾರೆ, ಮೂರು ತಿಂಗಳಿಂದ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಕೇಳಿದ್ದಾರೆ. ಕೆಲವರು ರಿಜೆಕ್ಟ್ ಮಾಡ್ತಾವ್ರೆ, ಕೆಲವ್ರನ್ನ ಒಪ್ಕೋತಾವ್ರೆ. ಅದು ಅವ್ರಿಗೆ ಬಿಟ್ಟದ್ದು, ಅವ್ರಿಗೆ ಅಧಿಕಾರ ಇರೋದು. ನಮ್ಗೆ ಅಧಿಕಾರ ಇಲ್ವ ಹಂಗಾರೆ ರೈತರಿಗೆ? ಕೇಳೋ ಅಧಿಕಾರ ಇಲ್ವ ನಮಗೆ? ನಾವು ಹೇಳ್ತಾ ಇರೋದು ಒಂದೇ, ನಮ್ಮ ಹತ್ರ ಎರಡೇ ಕಂಡೀಷನು. ಒಂದು, ವಸ್ತುಸ್ಥಿತಿ ತಿಳ್ಕೊಂಡು ರೈತರುಗಳಿಗೆ ಒಳ್ಳೇದು ಮಾಡ್ತೀರಾ, ಬಂದ್ ಮಾಡಿ. ವಶಪಡಿಸ್ಕೊಳ್ಳೇಬೇಕು ಅಂತ ನಿಮ್ಮ ನಿರ್ಧಾರ ಆಗಿದ್ದರೆ ಮೊದಲನೇದು, ಇನ್ಮೇಲೆ ಕಣಿಯನಹುಂಡಿ ಗ್ರಾಮಸ್ಥರು ಯಾವುದೇ ಎಲೆಕ್ಷನ್ಗೆ ಮಾಡಲ್ಲ. ಚುನಾವಣೆಗಳಲ್ಲಿ ಎಲ್ಲನೂ ಬಹಿಷ್ಕಾರ ಮಾಡ್ತೀವಿ. ಸಾಮೂಹಿಕ ಆತ್ಮಹತ್ಯೆ ನಡೀತಿದೆ ಊರಲ್ಲಿ. ನೇರ ಕರ್ ಸರ್ಕಾರನಾಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರ್ಬೋದು, ನಮ್ಗೆ ಯಾರೂ ಇನ್ಫಾರ್ಮ್ ಮಾಡಿಲ್ಲ ಸರ್. ನಮಗೆ ಯಾವುದೇ ಅಧಿಕಾರಿ ಆಗಿರಲಿ, ಯಾವುದೇ ಎಮ್ ಎಲ್ ಎ ಆಗಿರಲಿ, ಅಥವಾ ಯಾವುದೇ ಎಂ ಪಿ ಎಲ್ ಆಗಿರಲಿ, ಅಥವಾ ಬೇರೆ ಯಾರೇ ಆಗಿರಲಿ, ಇವತ್ತು ಬಂದವ್ರು ಇರ್ಬೋದು, ಹಿಂದೆ ಇದ್ದವ್ರು ಇರ್ಬೋದು, ನಮ್ಗೆ ಯಾರು ನಿಮ್ಮ ಜಮೀನ ತಾತ್ಕಾಲಿಕ ಕೊಡ್ತಾ ಇದ್ದೀವಿ ಅಥವಾ ನಿಮ್ಗೆ ಮುಂದೆ ದುರಸ್ತು ಮಾಡಲ್ಲ ಅಂತ ಯಾರು ಹೇಳಲ್ಲ. ಅರವತ್ತು ವರ್ಷ ಬೇಕಾ ಸ್ವಾಮಿ ದುರಸ್ತು ಮಾಡೋಕ್ಕೆ ಜಮೀನ? ಯಾಕೆ ಮಾಡಿಲ್ಲ? ರೈತರುಗಳು ಏನು ಎಜುಕೇಟೆಡಾ? ಐವತ್ತೈದು ವರ್ಷ ಹತ್ತು ವರ್ಷದಿಂದ ಈಚೆಗೆ ಎಜುಕೇಟೆಡ್ ಆಗವ್ರೆ. ಹಿಂದೆ ಇದ್ದವರು ಎಜುಕೇಟೆಡ್ ಆಗಿದ್ರಾ? ಅವ್ರಿಗೇನು ಗೊತ್ತು ದುರಸ್ತು ಮಾಡಿಸ್ಕೊಳ್ಳೋಕೆ? ಇವತ್ತು ಐವತ್ತು ಸಾವಿರ, ಐದು ಲಕ್ಷ, ಹತ್ತು ಲಕ್ಷ ದುಡ್ಡು ಕೊಟ್ಟು ದುರಸ್ತು ಮಾಡಿಸ್ಕೊಳ್ಳೋರು ಅವ್ರೆ. ಯಾರು ಆ ಥರ ಇದ್ದಾರೆ ನಮ್ಮ ರೈತರುಗಳು? ಐದು ಲಕ್ಷ ಹತ್ತು ಲಕ್ಷ ದುಡ್ಡಿದ್ರೆ ಅವ್ರು ಯಾಕೆ ಸ್ವಾಮಿ ಇಷ್ಟೊಂದು ಮಂದಿ ಕತ್ತಾಡ್ಬೇಕು ಇಲ್ಲಿ? ಈಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಲೋನ್ ಮಾಡೋರಲ್ಲ, ಯಾರು ಕಟ್ಟೋರಿಗೆ? ಅವ್ರು ಜಮೀನು ಕಿತ್ಕೊಂಡ್ರೆ ಬ್ಯಾಂಕ್ನವ್ರು ಎಲ್ಲಿಗೆ ಹೋಯ್ತಾರೆ? ಇರೋ ಮನೆಗೆ ಹೋಯ್ತಾರೆ. ಇಷ್ಟಗಳ ಮನೆ ಐತೆ ಊರೊಳಗಡೆ, ಮನೆಗೆ ಹೋಯ್ತಾರೆ. ಎಲ್ಲಿಗೆ ಹೋಯ್ತಾರೆ ಅವರು? ವಿಷ ಕುಡ್ದು ಸತ್ತಾಗ ಸಾವು ಮಾಡಕ್ಕೆ ಬಂದಾರೆ ಅವರು. ಏನು ಏನು ಸಾಧನೆ ಮಾಡ್ತಾರೆ? ನಾವೇನಾದ್ರು ಅಕ್ರಮವಾಗಿದ್ದರೆ ದಯವಿಟ್ಟು ವಶಪಡಿಸ್ಕೊಳ್ಳಿ. ಅಕ್ರಮವಾಗಿ ಯಾರು ಇಲ್ಲ ಸ್ವಾಮಿ, ನೂರಕ್ಕೆ ತೊಂಬತ್ತೊಂಬತ್ತಲ್ಲ, ನೂರಕ್ಕೆ ನೂರು ಜನನೂ ಅಕ್ರಮವಾಗಿ ಯಾರೂ ಮಾಡಿಲ್ಲ. ಎಲ್ಲ ತೋಟ ಮಾಡೋರೆ, ಎಲ್ಲ ಜಮೀನು ಮಾಡೋರೆ. ಈಗ ಕೆಲವ್ರು ಏನು ಮಾಡಬೇಕು, ಶುಂಠಿ ಬೆಳೆ ಅಂತೆ, ಅಥವಾ ಇನ್ನು ಕೆಲವ್ರು ಏನು ಮಾಡಬೇಕು, ಬಾಳೆ ಅಂತೆ, ಬೋರ್ ಮಾಡಿಸಿದ್ದಾರೆ. ಅವಕ್ಕೆಲ್ಲ ಬಂಡವಾಳ ಯಾರು ಕೊಡ್ತಾರೆ? ನಾವು ಕೊಡ್ತೀವಾ? ಸರ್ಕಾರ ಕೊಡ್ತಾರಾ? ಯಾರೋ ಒಬ್ಬರು ಊರಲ್ಲಿ ಸಾಲ ಮಾಡಿರ್ತಾರೆ, ಬಡ್ಡಿಗೆ ಸಾಲಾಗ, ಇನ್ನೆಲ್ಲ ಬ್ಯಾಂಕಲ್ಲಿ ಸಾಲ ಮಾಡಿರ್ತಾರೆ, ಅಥವಾ ಮನೆ ತಗೋ ಅಡ ಇಟ್ಟಿರ್ತಾರೆ. ಇದಕ್ಕೆಲ್ಲ ಪರಿಹಾರ ಏನು? ಸತ್ತಾಗರು ಸಾವು ಮಾಡಕ್ಕೆ ಬಂದ್ಬಿಟ್ಟು ಹೂನಾರ ಹಾಕ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಅನೌನ್ಸ್ ಮಾಡ್ತಾರೆ, ಹೋಯ್ತಾರೆ.
ಉಳ್ಕೊಂಡ್ರೆ ಇವತ್ತು ಆರುನೂರಿಂದ ಏಳ್ನೂರು ಜನ ಉಳ್ಕೋಬೋದು. ಅಷ್ಟು ಭೂಮಿ ಈ ಲೈನಲ್ಲೇ ಇರೋದು. ಈ ಬ ಈ ಲೈನ್ ಬಿಟ್ಟರೆ ಬೇರೆ ಕಡೆ ಭೂಮಿ ಯಾರೂ ಇಲ್ಲ. ಇದೆ ಆ ಸೈಡ್ ಇದೆ, ಆ ಸೈಡ್ ಇದ್ದರೆ ಏನು ಅಂದರೆ ಒಬ್ಬೊಬ್ರಿಗೆ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಅಷ್ಟು ಬಿಟ್ಟರೆ ಅಷ್ಟು ಬಿಟ್ಟರೆ ಬೇರೆ ಊರೇ ಉಳೆ ಗೂಳೆ ಹೋಗೋದು ಗ್ಯಾರಂಟಿ ಈಗ ಥರ ಕಿತ್ಕೊಂಡ್ರೆ. ಆದರೆ ಬಿಡೋಕ್ಕೆ ಹೋಗಲ್ಲ. ಎಲ್ಲಿವರೆಗಂಟು ನ್ಯಾಯ ಸಿಗುತ್ತೆ ಅಲ್ಲಿವರೆಗೂ ಹೋರಾಡ್ತೀವಿ, ಹೋರಾಡೋದನ್ನು ಬಿಡಲ್ಲ, ಬಿಡೋದೇ ಇಲ್ಲ. ಅವ್ರನ್ನ ಯಾವುದೇ ಥರನೂ ಊರೊಳಗೂ ಸೇರ್ಸೋಕ್ಕೂ ಬಿಡಲ್ಲ. ಬರ್ತೀನಿ ಅಂತ ಹೇಳಿದರೆ ಅದಕ್ಕೆ ಕಾಲಾವಕಾಶ ಇದೆ. ಮನವಿ ನೋಡ್ ನೋಡ್ಕೊಂಡು ಸ್ಪಾಟ್ ಮಾಜರ್ ಮಾಡ್ಕೋತೀವಿ, ಅದಕ್ಕೂ ಮನವಿ ಇದೆ. ನಮ್ಮಿಂದ ಕಿತ್ಕೊಳ್ಳೋಕೆ ಯಾವುದೇ ಥರದಲ್ಲಿ ಅವ್ರಿಗೆ ಬಿಡೋಕ್ಕಿಲ್ಲ, ಬಿಡಕ್ಕೆ ಬಿಡೋಲ್ಲ.
ನಾವು ಯಾವುದೇ ಥರದಲ್ಲೂ ರೈತರಿಗೆ ಅನ್ಯಾಯ ಆಯ್ತಾ ಇದೆ. ಈ ಮತ್ತು ರೈತರು ಈಗ ಬಹಿಷ್ಕಾರ ಏನು ಬಹಿಷ್ಕಾರ ಆಗ್ತಾ ಇದೀವಿ ನಾವು ಅಂತಂದರೆ ಎಂ ಪಿ ಮತ್ತು ಚುನಾವಣೆ ಯಾವುದೇ ಚುನಾವಣೆನೂ ನಾವು ನಡೆ ಬಹಿಷ್ಕಾರ ಆಗ್ತಾ ಇದೀವಿ. ಯಾಕಂದ್ರೆ ನಮ್ಮ ಜೀವನನ ಕಿತ್ಕೊಂಡ್ಮೇಲೆ ನಾವು ಇದ್ದು ಏನು ಪ್ರಯೋಜನ ಇಲ್ಲಿ? ಅವ್ರಿಗೇನು ಏನಕ್ಕೆ ಅವ್ರಿಗೆ ಓಟ್ ಹಾಕ್ಬೇಕು? ಸರ್ಕಾರ ಕಣ್ಮುಚ್ಚಿ ಕುಂತದೆ. ಯಾವ ಎಲ್ಲಿ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ಒಬ್ಬ ಅಧಿಕಾರಿ ಸರ್ಕಾರದ ಮಟ್ಟದಿಂದ ಸರ್ಕಾರದ ಮಟ್ಟದಿಂದ ಯಾರೂ ಬಂದಿಲ್ಲ.
ನಿಮ್ಮ ಸ್ಥಳೀಯ ಶಾಸಕರು
ಸ್ಥಳೀಯ ಶಾಸಕರು ಸುಧಾ ಇಲ್ಲಿ ಬಂದು ಯಕ್ಷ ಮಾತು ತಿಳಿದಿಲ್ಲ ಸರ್, ಹಿಂಗಾಗಿದೆ ರೈತರಿಗೆ ಅಂತ ಎಲ್ಲೋ ಕುಂತವ್ರೆ ಯಾರು. ಹಂಗಾಗಿ ನಮ್ಮ ರೈತರು ಭಾರಿ ಇನ್ನೇನು ಇಸ ಕುಡಿಯೋದು ಅಂದ್ಬಿಟ್ರೆ ಇನ್ನೇನಿಲ್ಲ ರೈತರಿಗೆ.
ನೀವು ಮನವಿ ಕೊಟ್ಟಿದ್ದೀರಾ ಶಾಸಕರಿಗೆ?
ಮನವಿ ಕೊಟ್ಟಿದ್ದೀವಿ, ಬಂದಿದ್ದಾರೆ, ಅವ್ರಿಗೆಲ್ಲ ವಿಚಾರ ಗೊತ್ತಲ್ಲ ಸರ್. ಈಗ ಮನವಿ ನಾವು ಕೊಡೋದೆಂಥದ್ದು, ಎಲೆಕ್ಷನ್ ಇದ್ದಾಗ ಬರ್ತಾರೆ ಕಣಿನುಂಡಿ ಗ್ರಾಮ ಅಂತ, ಎಲೆಕ್ಷನ್ ಹಿಂಗೆ ಈ ಥರ ತೊಂದರೆ ಆಗದೆ ಅಂತ ಕಣಿನುಂಡಿ ಗ್ರಾಮಕ್ಕೆ ಗೊತ್ತಿಲ್ಲ ಸರ್ ಅವ್ರಿಗೆ. ಬಂದು ನೋಡ್ಬೇಕು ತಾನೆ ಅವರು, ಅವ್ರಿಗೆ ಕಣ್ಮುಚ್ಚಿ ಕುಂತಿದಾರ.
ಎಲ್ಲ ಪೇಪರ್ಗಳಲ್ಲೂ ಬಂದಿದೆ. ಒಬ್ಬ ಗಿರಿಗೌಡನ ಗಿರಿಗೌಡನ ರೈತ ವಿಷ ಕುಡಿದಿರೋದು ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ಮಾಧ್ಯಮಗಳಲ್ಲೂ ಬಂದಿದೆ. ಯಾವುದೇ ಎಮ್ ಎಲ್ ಎ ಆಗಲಿ, ಯಾವುದೇ ಸರ್ಕಾರಿ ಅಧಿಕಾರಿ ಆಗಲಿ ನಮ್ಮ ಗ್ರಾಮದ ಕಡೆ ತಿರುಗಿ ನೋಡಿಲ್ಲ.
ಯಾವುದೇ ಥರದಲ್ಲೂ
ಅವರು ತಿರುಗಿ ನೋಡಿಲ್ಲ.
ಜನಪ್ರತಿನಿಧಿನೇ ಬಂದಿಲ್ಲ ಅಣ್ಣ. ಜನಪ್ರತಿನಿಧಿನಿ ಇಲ್ಲಿ ಗಂಟ ಯಾವುದೇ ಜನಪ್ರತಿನಿಧಿ ಬಂದು ತಿರುಗಿಕೊಂಡು ನೋಡಿಲ್ಲ. ಕಣಿನುಂಡಿ ಗ್ರಾಮಕ್ಕೆ ನಾವಿದ್ದೀವಿ, ನಾವು ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನೀವು ದುಡ್ಕಿ ನಿರ್ಧಾರ ತಗೋಬಿಡಿ ಅಂತ ಯಾರು ಒಬ್ಬ ಶಾಸಕನಲ್ಲಿ ಸ್ಥಳೀಯ ಮುಖಂಡರಿಲ್ಲಿ ಯಾವುದೇ ಜನಪ್ರತಿನಿಧಿ ಬಂದು ಇಲ್ಲಿ ಧೈರ್ಯ ಹೇಳ್ತಾ ಇಲ್ಲ. ಈಗ ಆಲ್ರೆಡಿ ಒಬ್ಬ ಜೀವನ ಹಾಳಾಗ್ತಾ ಇದೆ, ಅಲ್ಲಿ ಸಾವಿರ ಮಧ್ಯೆ ಹೋರಾಡ್ತಾ ಇದ್ದಾರೆ.
ಐದು ಲಕ್ಷ ಖರ್ಚು ಮಾಡಿ ಜಮೀನೆಲ್ಲ ಮಾಡಿದ್ದೀವಿ. ಮಾಡಿಬಿಟ್ಟು ನಾವು ಇವಾಗ ಸಾಲ ಮಾಡ್ಕೊಂಡಿವಿ. ಸಾಲ ಯಾವ ಥರ ತೀರ್ಸೋದು? ಈಗೆಲ್ಲನೂ ಹಿಂಗೆ ಮಾಡಿಬಿಟ್ರೆ ನಾವು ಯಾವ ಥರ ಇದು ಮಾಡ್ಕೊಳ್ಳೋದು ಸರ್? ಮರ ಗಿಡ ನೆಡಬೇಡಿ ಅಂದವರಲ್ಲ, ಮರ ನೆಡೋದಂತ ಇವರು ಇದು ಫಸ್ಲು ಹಾಕ್ಬೇಡಿ ಅಂದವರಲ್ಲ. ಈಗೆಲ್ಲನೂ ಯಾವ ಥರದಲ್ಲಿ ನಮ್ಮ ಮಕ್ಕಳು ಸಾಕೋದು ಹೆಂಗೆ? ಇವರು ಹತ್ತು ವರ್ಷಕ್ಕಂಟ ಜೀವನ ಇದು ಸಾಧಿಸೋದು ಹೆಂಗೆ? ಯಾವುದನ್ನಾರು ಹೇಳ್ಬೇಕಲ್ವ ಸರ್? ಅದಕ್ಕೆ ಮಕ್ಕಳು ಮರಿಗೆ ಇವ್ರು ಹತ್ತು ವರ್ಷ ಐದು ವರ್ಷ ಇದು ಮಾಡೋಕೆ ಹೋಯ್ತು ಅಂದ್ರೆ ಆಗಲ್ಲ ಸರ್. ಆದ್ರೆ ಒಂದು ಮೂರು ತಿಂಗಳಲ್ಲಿ ಅವ್ರು ಹೇಳೋರಲ್ಲ, ಮೂರು ತಿಂಗಳೊಳಗೆ ಇಲ್ಲ ಅವರಂತ ಇಲ್ಲ ನಮ್ಮಂತ ಆಗ್ಬೇಕು ಸರ್.
ಸರ್, ನಮ್ಮ ಅಪ್ತಿರು ತೋಟ ಮಾಡೋರು ನಮ್ಗೆ ಇವಾಗ ಸಣ್ಣ ಸೊಸಿ, ಅವರು ಇನ್ನೂ ಹತ್ತಾರು ವರ್ಷ ಮಾಡಬೇಡಿ ಅಂತ ಹೇಳೋರೆ. ತೋಟನ ತೋಟ ಮಾಡಬೇಡಿ ಅಂತ ಅಂದರೆ ಅದಕ್ಕೆ ಇವಾಗ ನಾವೇನೋ ನಮ್ಮ ಅಪ್ತಿರು ಮಾಡೋರೆ, ಅದನ್ನೂ ಗಿಡ ಬೆಳೆಸ್ಬೇಡಿ ಮರ ಬೆಳೆಸ್ಬೇಡಿ ಅಂತ ಅಂದರೆ ಅದನ್ನೂ ತರಿಯಂಗಿಲ್ಲ ಅಂತಾರೆ. ನಾವೇನು ತರಿಯೋಕೆ ಹೋಗಲ್ಲ, ಅದನ್ನ ತರಿಯೋಕೆ ಹೋಗಲ್ಲ ಅಂತಂದ್ರೆ ನಾವು ಗಿಡಕ್ಕಾಗೆ ಶ್ರಮಪಟ್ಟು ಮಾಡ್ತಾಯಿದ್ದೀವಿ, ಗಿಡ ಸಾಕ್ತಾವಿ. ಅದಕ್ಕಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬೋರ್ ಹೊಡ್ಸಿ ಆ ಗಿಡಕ್ಕೆ ಬಿಸಿಲಲ್ಲಿ ಬೆಂಕಿಲಿ ನಾವು ನೀರು ಹಾಯಿಸಿ ನೀರು ಮಾಡಿ ಅವ್ರು ಮಾಡೋ ಇದು ನಾವೇ ಮಾಡ್ತಾವಿ, ತೋಟ ಮಾಡ್ತಾವಿ. ಅಂಥದ್ರಲ್ಲಿ ಹಿಂಗೆ ಕಿತ್ಕೊತೀವಿ ಅಂತ ಇದು ಮಾಡ್ತಾವ್ರೆ. ಅಂಥದ್ರಲ್ಲಿ ಈಗ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಮಾಡಿ ಸಾಲ ಮಾಡಿ ಎಲ್ಲ ಗೇದಿ ಇದು ಮಾಡಿಬಿಟ್ಟು ಇವಾಗ ಹಿಂಗೆ ಮಾಡ್ತಾ ಕುಂತವ್ರೆ. ಅದಕ್ಕೆ ಅದೇನು ಪರಿಹಾರ ಕೊಡಬೇಕು ಅವರೇ ಇದು ಮಾಡಬೇಕು ಸರ್.
ನಾಲ್ಕು ಫಾರಮ್ ಇದೆ. ನೂರ ಐವತ್ತಾರು ಸರ್ವೆ ನಂಬರ್ ನಮ್ಮದು. ನೂರ ಹದಿನೈದರಲ್ಲಿ ಒಟ್ಟು ಟೋಟಲಿ ಐದು ಎಕರೆ ಇದೆ. ಎಲ್ಲ ತೆಂಗು ತೆಂಗು ಹಾಕಿದ್ದೀವಿ, ತೆಂಗು ಹಾಕಿದ್ದೀವಿ. ಟೋಟಲಿ ನಮ್ಮದು ನಾಲ್ಕು ಎಕರೆ ಭೂಮಿ ಇದೆ, ಯಾವುದು ತೆಂಗು ಇದೆ.
ಇದೇ ಅನ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ನಾವು. ಇದು ಬಿಟ್ಟರೆ ನಮಗೆ ಬೇರೆ ಏನೂ ಇಲ್ಲ ನಮಗೆ. ಇದು ಬಿಟ್ಟರೆ ನಮ್ಗೆ ಇನ್ನೇನು ಏನೇ ಇನ್ನೇನು ಕೆಲಸ ಮಾಡೋಕ್ಕೂ ನಾವು ಆಗಲ್ಲ. ಈ ದಿನ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ನಾವು. ಎಲ್ಲರೂ ಹೈನುಗಾರಿಕೆ ಮೀನುಗಾರಿಕೆ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು. ಹಾಗಾಗಿ ನಮ್ಮೂರಲ್ಲಿ ಕಡಿಮೆ ಒಂದು ಒಂದು ಸಾವಿರದ ಇನ್ನೂರು ಎಕರೆ ಹೋಗ್ತಾಯಿದೆ. ಹಾಗಾಗಿ ಎಲ್ಲರೂ ಆತಂಕಕ್ಕೆ ಒಳಗಾಗಿದ್ದಾರೆ.
ಕಣಿನುಂಡಿ ಗ್ರಾಮದಲ್ಲಿ ನಾನು ಎರಡೂವರೆ ಎಕರೆ ಜಮೀನನ್ನು ಮಡಿಕೊಂಡು ನಾನು ಸಂಸಾರ ಸಾಕ್ತಾ ಇದ್ದೀನಿ. ದನ ಕರುಗಳು ಮೇಯಿಸ್ಕೊಂಡು, ಆಡು ಕರ ಸಾಕೊಂಡು, ನಾನು ಹೆಂಗೋ ಉಳುಮೆ ಮಾಡ್ಕೊಂಡು ಆ ಭೂಮಿಲಿ ನಾನು ಆದಾಯ ತಗೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದೀನಿ. ಅದರಲ್ಲಿ ನೀವು ಈಗ ಇದು ಈ ಜಮೀನನ್ನು ನಮಗೆ ಕಿತ್ಕೊಳಕ್ಕೆ ಬಂದರೆ ನಮಗೆ ವಿಧಿ ಯಾರು, ದಿಕ್ಕ್ಯಾರು? ಅದನ್ನು ನಾವು ಕಿತ್ಕೊಂಡು ನಮಗೆ ದುರುಪಯೋಗ ಮಾಡಿದಾಗ ನಮಗೆ ಏನು ಉಪಯೋಗ ಇಲ್ಲ ಅಂತ ನಾವು ಆತ್ಮಹತ್ಯೆ ಮಾಡ್ಕೊಂಡು ನ- ನ- ಔಷಧಿ ಕುಡಿಯೋಂಥ ಪರಿಸ್ಥಿತಿ ಪಟ್ಕೊಂಡು ನಾವು ಸಾಯ್ಬೇಕಾಯ್ತದೆ ಅನ್ನೋ ಉದ್ದೇಶದಲ್ಲಿ ನಾವು ಅರಣ್ಯ ಅಧಿಕಾರಿಗಳಿಗೆ ಮೂರು ಮಾತಾಡೋಕ್ಕೆ ನಾನು ಅವಕಾಶ ತಗೊಂಡಿನಿ.
ಸರ್ಕಾರ ಅವತ್ತಿಂದ ರೂಲ್ಸ್ ಇಲ್ದದ್ದು ಇವತ್ತು ಹೊಸ್ದಾಗಿ ಸರ್ ಸರ್ಕಾರ ರೂಲ್ಸ್ ಮಾಡೋದಂದರೆ ಏನಕ್ಕೆ ರೂಲ್ಸ್ ಮಾಡೈತೆ? ಈಗ ಅವತ್ತಿಂದ ಕಾನೂನು ಇಲ್ದದ್ದು ಇವಾಗ ಕಾನೂನು ಏನಕ್ಕೆ ಮಾಡಿದ್ರು? ಏನಕ್ಕೆ ಕಾನೂನು ಮಾಡಿದ್ರು ಸರ್ ಅದು? ಈಗ ಸರಿ, ಅವತ್ತು ಯಾರು ನಮ್ಮ ತಾತನ ಕಾಲದಲ್ಲಿ ಏನೋ ಕೂತಿದ್ದು ಎಲ್ಲ ಕೂತ್ಕೊಂಡು ಸಾಗುವಳಿ ಮಾಡೋದಿರ್ಬೋದು, ಒಂದು ದುರಸ್ತಿ ಮಾಡೋದಿರ್ಬೋದು, ಒಂದು ಏನೋ ಒಂದು ಜಮೀನು ಅವ್ರು ಆರ್ ಟಿ ಸಿ ಮಾಡಿ ಅವ್ರಿಗೊಂದು ಏನೋ ಒಂದು ಇದು ಮಾಡ್ಬೋದು, ಆ ಥರ ಇದು ಸ್ಪೆಷಾಲಿಟಿ ಅವಾಗ ಮಡಿಕೊಂಡಿದ್ರು. ಇವಾಗ ಕಾನೂನು ಚೇಂಜು, ಅವ್ರೇನು ಬೇಕು ಸರ್ಕಾರ ಬಂದಾಗ ಅವ್ರ ಸರ್ಕಾರ ಬಂದಾಗ ಅವರೇ ಒಂಥರ ಕಾನೂನು ಮಾಡ್ಕೋತಾರೆ. ಈಗ ನಮ್ಮ ಸರ್ಕಾರ ಬಂದಾಗ ಏನೋ ಒಂದು ಕಾನೂನು ಮಾಡ್ಕೋತಾರೆ. ಅವ್ರ ಸರ್ಕಾರ ಬಂದು ಬಂದದ್ದು ಏನೋ ಅವ್ರು ವರ್ಷ ಐದು ವರ್ಷಕ್ಕೆ ಒಂದ್ಸಲ ಯಾರು ಬರ್ತಾರೆ ಯಾರು ಬರ್ತಾರೆ ಗೊತ್ತಿರಲ್ಲ. ಅವ್ರೇನು ಸರ್ಕಾರ ಮಾಡ್ಕೋತಾರೆ ಅನ್ನೋದೇ ಗೊತ್ತಿಲ್ಲ. ಅವ್ರ ಸರ್ಕಾರ ಕಾನೂನು ಬದ್ಧಾಗಿ ಈಗೇನು ಮಾಡೋರೆ, ಅರಣ್ಯ ಅರಣ್ಯ ಇಲಾಖೆಯಲ್ಲಿ ನಮ್ಮ ಕೋಡೆ ತಾಲೂಕಲ್ಲಿ ಕಣಿನುಂಡಿ ಗ್ರಾಮಕ್ಕೆ ನಾನ್ನೂರ ಅರವತ್ತೈದು ಹೆಕ್ಟರ್ ಪಾಯಿಂಟು ಸ ಜೀರೋ ಸಿಕ್ಸು ಆ ಹೆಕ್ಟರ್ ಮಾತ್ರ ಇದು ಮಾಡೋಕೆ ಮಾಡಿದ್ದಾರೆ. ನಮ್ಮ ಕೋಡೆ ತಾಲೂಕಲ್ಲಿ ಅಷ್ಟು ಜಮೀನು ನಮ್ಮ ಕಣಿನುಂಡಿ ಬಾರ್ಡ್ರು, ಯಾಕಂದ್ರೆ ಮೈಸೂರು ತಾಲೂಕು ಬಾರ್ಡರ್ ಇರೋದ್ರಿಂದ ಈಗ ಮಾದಳ್ಳಿ ಈ ಕಡೆ ಅನ್ಗಳಿ ಸೈಡ್ ಹೋದರೆ ಆ ಸೈಡ್ ಭಾಗ ಎಲ್ಲನೂ ಆಲ್ರೆಡಿ ಅವರು ಇದು ಮಾಡ್ಕೊಂಡಿದ್ದಾರೆ, ಒತ್ತುವರಿ ಮಾಡ್ಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೆಲ್ಲ ಫಾರೆಸ್ಟ್ ರೇಂಜ್ಗೆ ಸೇರ್ಕೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರ್ಕೋಬೇಕು ಅನ್ನೋ ಉದ್ದಾರ ಮೇಲೆ ಆ ಕಡೆ ಎಲ್ಲ ಫುಲ್ ಎಲ್ಲ ಉಸಿರು ಇದು ಮಾಡ್ಕೊಂಡಿದ್ದಾರೆ. ಅದ್ರ ಮೇಲೆ ಈಗ ರೈತರಿಗೂ ಅನುಕೂಲ. ಈಗ ರೈತರು ನಮ್ಮ ಕಣಿನುಂಡಿ ಗ್ರಾಮದಲ್ಲಿ ಈಗ ಎಂಟು ಆ ಕಡೆಯಿಂದ ಸು ಫುಲ್ ಎಂಟನೇ ಸರ್ವೆ ನಂಬರ್ ಇರ್ಬೋದು, ನೂರೆಂಟು ಇರ್ಬೋದು, ನೂರೈವತ್ತಾರು, ನೂರ ಮೂವತ್ತೆರಡು ಈ ಸರ್ವೆ ನಂಬರಲ್ಲಿ ಇವತ್ತು ನಮ್ಮ ತಾತಿರು ಹೇಳ್ಬೇಕು ಅಂದ್ರೆ ನಾವು ತಲೆಮಾರು, ಯಾಕಂದ್ರೆ ನಾವು ಅವ್ರ ಮರಿ ಮಕ್ಕಳು, ನಾವು ಈಗ ಇಲ್ಲಿ ಮರಿ ಮಕ್ಕಳು ಅಂದರೆ ನಮ್ಮ ತಾತಿರಿಗೆ ಅವ್ರ ಅಪ್ತಿರು ಮಾಡಿರೋ ಜಮೀನುಗಳು ಇವು. ಇಲ್ಲಿಗೆ ಅನ್ಯಾಯ ಮಾಡ್ಕೊಂಡು, ಯಾಕಂದರೆ ಇದು ಕಾನೂನುಬದ್ಧವಾಗಿ, ಯಾಕಂದರೆ ಅವ್ರು ವೈಯಕ್ತಿಕ ಮಾಡ್ತಿರ್ಬೋದಲ್ಲ ಏನಾರು ಒಂದು ಉದ್ದೇಶಪೂರ್ವಕವಾಗಿ, ಹಾಂ ಅವ್ರ ಉದ್ದೇಶಪೂರ್ವಕ ಮಾಡ್ತಾವ್ರೇನೋ. ಯಾಕಂದರೆ ಅದು ಏನಂದರೆ ಈಗ ಬಂದು ಅವ್ರು ಮಾಡಲಿ ಬಿಡಿ, ಅವ್ರೇನು ತನಿಖೆ ಅವ್ರು ಅವ್ರು I R I R ಇದ್ರ ಡಿಪಾರ್ಟ್ಮೆಂಟಿಂದ ಬಂದು ಅವ್ರೇನು ತನಿಖೆ ಮಾಡೋಕೆ ಮಾಡಲಿ ಬಿಡಿ. ಎಷ್ಟು ವರ್ಷದಿಂದ ಮಾಡೋರೆ, ಏನೈತೆ ಏನು ಬಂದು ಮಾಜೂರು ಮಾಡಲಿ. ಆ ಕಡೆ ಏನು ಈಗ ಎಷ್ಟು ವರ್ಷದಿಂದ ಮರ ಬೆಳೆದಿದ್ದಾರೆ, ಮಾವು ಮರ ಬೆಳೆದಿದ್ದಾರೆ, ತೆಂಗಿನ ಗಿಡ ಬೆಳೆದಿದ್ದಾರೆ, ನಾವು ಎಷ್ಟು ವರ್ಷದಿಂದ ತೆಂಗಿನ ಗಿಡ ಮಾಡಿದೀವಿ ಇಲ್ಲಿ, ಅವೆಲ್ಲ ಬಂದು ಮಾಜೂರು ಮಾಡಲಿ ಬಿಡಿ.
ಹೆಚ್ಚು ಕಡಿಮೆ ಆದರೆ ಅವರೇ ಏನು ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಸರ್ಕಾರ ಈಗ ಆ ಥರ ಎದುರಿಸಿ ಅವ್ರನ್ನ ಇದು ಮಾಡವ್ರೆ. ಮತ್ತು ಈಗ ಏನು ಮಾಡೋಕ್ಕಾಗುತ್ತೆ ಅಂತ ಎಲ್ಲ ಇದು ಮಾಡವ್ರೆ ಸರ್. ಈಗ ಏನು ಮ ನಾವು ಏನು ಹೇಳೋಕ್ಕಾಗಲ್ಲ ಅಂತ ನಮ್ಮ ಭಾವವ್ರಿಗೆ ತುಂಬ ನೀವು ಎಲ್ಪ್ ಮಾಡಬೇಕು. ಆದಷ್ಟು ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಬೇಕು.
ಆ ಲೋಟಿಸ ಕೊಡಕ್ಕೆ ಹೋಯ್ತ್ಲೆ ಹಿಂದಕ್ಕೆ ವಾಪಸ್ ಮನೆಗೆ ಹಿಂದಕ್ಕೆ ಕೊಡ್ತ್ಲೆ, ಹಿಂಗೆ ಕೊಟ್ರಲ್ಲ ನಮ್ಮ ಜಮೀನೇ ಕಿತ್ಕೊತಾವ್ರಲ್ಲ ಅಂತ ಬಂದು ಇಸ ತಕಂದದ್ದು ಅವರು ಸಾಯ್ನ ಸಾ ಇನ್ನು ನಮ್ಮ ಬದುಕೆ ಬಾಳೆ ಇಲ್ದೋದ್ಮೇಲೆ, ಜಮೀನು ಇಲ್ದೋದ್ಮೇಲೆ ನಾವು ಯಾತ್ರಲ್ಲಿ ಜೀವನ ಕಳಿಬೇಕು ಅನ್ಕ ಬಂದು ಎಡ್ತಿ ಯಾರಟ್ಲೆ ಕೇಳ್ಕೊಬರಕ್ಕೆ ಹೋದಂಗೆ ಏನು ಮಾಡಿದ್ರು ಹಿಂಗೆ ಮಾಡಿದ್ರಲ್ಲ ಅಂತ ಬರೋ ಹೊತ್ಗೆ ಇಸ ತಕಂಡು ಅಟ್ಟಿ ಮಳ ಮನೆ ಒಳಗೆ ಮಣಗಿದ್ದು.
ಅನ್ನ ಇದಕ್ಕೆ ಮಾಡ್ಕೊಂಡು.
ಸರ್, ನಮ್ಮ ಮಾವನ ಮಗ ಸರ್, ನಮ್ಮ ಮಾವನ ಮಗ ಹಿಂಗೆ ಜಮೀನು ಇದು ಎಸ್ಬಿಟ್ರು ಪತ್ರು ಅಂದ್ಬಿಟ್ಟು ಬಂದು ಔಷಧಿ ಕುಡಿದ್ಬಿಟ್ಟು ಈ ಥರ ಮಾಡ್ಕೊಬಿಟ್ರು. ಇಲ್ಲಿ ಊರಿಗೆ ಬಂದ್ಬಿಟ್ಟು ಈ ಹ್ಞೂ ಹೋಗಿದ್ದ ಸರ್.
ನೋಡಕ್ ಹೋಗಿದ್ರ ಹಾಸ್ಪಿಟ್ಲ್ಗೆ? ಹೆಂಗಿದಾರೆ ಈಗ?
ಈಗ ಏನು ಬಾಯಿಂದ ಏನು ತೆಗ್ದಿಲ್ಲ, ಹಿಂಗೆ ಬಿದ್ದವನು ಬಿದ್ದಂಗೆ ಬಿದ್ದವನ, ಏನು ಗ್ಯಾರಂಟಿ ಹೇಳ್ತಾ ಇಲ್ಲ ಡಾಕ್ಟ್ರು.
ಅವ್ರಿಗೆ ಏನಾದ್ರು ಆಯ್ತು ಅಂದ್ರೆ ಮನೆಯವ್ರಿಗೆ ಯಾರಿಗೂ ದಿಕ್ಕಿಲ್ಲ.
ಯಾರೂ ದಿಕ್ಕಿಲ್ಲ, ಇನ್ಯಾರೂ ಇಲ್ಲ.
ಯಾರು ದಿಕ್ಕಿದರು?
ಗಂಡು ಮಕ್ಕಳು ಇಲ್ಲ, ಇಲ್ಲ ಹೆಣ್ಮಕ್ಳು ಮಾತ್ರ ಇರೋದು, ಇನ್ನೊಬ್ಬರೂ ಇಲ್ಲ. ಹಾಂ, ಒಂದೂವರೆ ಎಕರೆಯಲ್ಲಿ ಕಾಲ ಕಳೀಬೇಕು.
ಒಂದು ಒಂದು ಎಕರೆ ಜಮೀನಿತ್ತು. ಈ ಪಾಲಿಸ್ಟ್ರು ಅದಕ್ಕೂ ತಂದು ಬೋರ್ಡ್ ಅಂಟಿಸಿ ಅದನ್ನು ಕಿತ್ಕೊಳ್ಳೋಕೆ ಮಾಡಿದ್ದಾರೆ. ಇಡೀ ಊರು ಗ್ರಾಮ ಎಷ್ಟಿದೆ ಅದೆಲ್ಲ ಹೋಗುತ್ತೆ.
ಅದೊಂದೇ ತಟ್ಟಿ.
ಅದೊಂದೇ ಅಲ್ಲ, ನಮ್ಮ ಸಾರ್ವಜನಿಕರು ಎಷ್ಟು ಕುಳ ಇದೆ, ಒಂದು ಸಾವಿರ ಕುಳ ಇಲ್ವಪ್ಪ ನಮ್ಮದು, ಒಂದು ಸಾವಿರ ಕುಳನೂ ನಿರಪರಾಧಿಯಾಗಿದ್ದಾರೆ. ಅದರಿಂದ ಭಾರಿ ಯೋಚನೆ ಮಾಡ್ತಾಯಿದ್ದಾರೆ. ಅದೇನಾದ್ರು ಮಾಡಿ ದಯವಿಟ್ಟು. ಊಟ ತಿಂಡಿನೂ ಬಿಟ್ಬಿಟ್ಟಿದ್ದಾರೆ ಜನ. ಎಷ್ಟೋ ಜನ ಮುದುಕರು ಮೋಟ್ರೆಲ್ಲ ಗುಳೋ ಅಂತ ಅಳ್ತಾ ಇದ್ದಾರೆ. ಅದನ್ನು ನೀವು ಸ್ವಲ್ಪ ಬಗರಿಸಿ ಸರ್ಕಾರದಿಂದ ಏನಾದ್ರು ವ್ಯವಸ್ಥೆ ಮಾಡಿಕೊಡ್ಬೇಕು ಜನಗಳಿಗೆ. ಸಂಬಂಧಪಟ್ಟ ಎಮ್ ಎಲ್ ಎ ಬರಬೇಕು, ತಹಸೀಲ್ದಾರು ಬರಬೇಕು, ಮತ್ತು ಡಿ ಎಫ್ ಇವರವರೆಲ್ಲ ಪಾಲಿಶು ಡಿ ಎಫ್ ಅವರು ಸಹ ಬಂದು ಈ ಊರ ಮಾಜೂರು ಮಾಡಬೇಕು. ನಮ್ಮ ಜಮೀನು ನಮ್ಗೆ ಬೇಕೇ ಬೇಕು. ಅದು ಬಿಟ್ಟರೆ ನಮಗೇನು ಗತಿ ಇಲ್ಲ. ಇನ್ನು ಯಾರೋ ಶ್ರೀಮಂತರುಗಳವ ಜಮೀನು, ಬಡವ್ರಿಗೆ ಒಂದು ಕುಂಟೆನೂ ಇಲ್ಲ ಅದು ಬಿಟ್ಟರೆ.